ಎಲ್ರಿಗೂ ನಮಸ್ಕಾರ, welcome to Ma'am's Neeti channel. So ಎಲ್ಲರೂ ಆಲ್ರೆಡಿ ಗ್ರೂಪ್ ಸಿಗೆ ಓದಕ್ಕೆ ಸ್ಟಾರ್ಟ್ ಮಾಡಿದಿರಾ ಅಂತ ಅನ್ಕೊಂತೀನಿ. ಸೊ ಇವಾಗ ನಾನು ಎಕ್ಸಾಮ್ಗೆ ಯಾವ ಟಾಪಿಕ್ಕು economics ಓದಲೇಬೇಕು ಅಂದರೆ there are certain topics, ಅಂದರೆ ಈಗ ರೀಸೆಂಟಲ್ಲಿ ನ್ಯೂಸಲ್ಲಿ ಇರೋದಾಗಿರ್ಬೋದು ಅಥವಾ ವೆರಿ ಇಂಪಾರ್ಟೆಂಟ್ ಆಲ್ರೆಡಿ ಕ್ವಶನ್ ಬಂದಿರುವಂತಹ ಏರಿಯಾಗಳು, ಅದನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಇವತ್ತು ನಾನು ಆದಷ್ಟು ಒನ್ ಟಾಪಿಕ್ಸು ಅಥವಾ ಸಾಧ್ಯವಾದರೆ ಎರಡು ಟಾಪಿಕ್ ಕವರ್ ಮಾಡ್ತೀನಿ, because ಯಾಕಂದರೆ ಲೆಂದಿ ವಿಡಿಯೋಸ್ ಅಂದರೆ ಸ್ವಲ್ಪ ಬೋರ್ ಆಗಿಬಿಡುತ್ತೆ. So ಅಲ್ಲಿ I will try to cover in a ten minutes per topic. If ಇದು ಒಂದು ಎರಡು ಮೂರು ನಿಮಿಷ ಎಕ್ಸೀಡ್ ಆದರೆ ನಾನು ಒಂದೇ ವಿಡಿಯೋನ ಮಾಡ್ತೀನಿ. ಸೊ ಇವತ್ತಿನ ನಮ್ಮ ಟಾಪಿಕ್ ಬಂದ್ಬಿಟ್ಟು M S P. M S P ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಎಮ್ ಎಸ್ ಪಿ ಅನ್ನೋ ಟಾಪಿಕ್ಕು ಯೂಶುವಲಿ ನ್ಯೂಸಲ್ಲಿ ಇದ್ದೇ ಇರುತ್ತೆ. ಈದರ್ ಕಾಂಟ್ರವರ್ಸಿ ಆಗಿರುತ್ತೆ, ಇಲ್ಲ ಅಂತ ಅಂದರೆ ಲೀಕೇಜ್ ಆಗಿರುತ್ತೆ, ಸೇರ್ಬೇಕಾದಂತಹ ಜನರಿಗೆ ಅಥವಾ ರೈತರಿಗೆ ಸೇರಿರೋದಿಲ್ಲ. ಎಮ್ ಎಸ್ ಪಿ ಅಂದರೆ minimum support price. So first thing, M S P ಅಂದರೆ ಏನು ಅಂತ ತಿಳ್ಕೊಳ್ಳೋಣ. M S P is a mechanism through which government supports farmer by purchasing crops at a predefined price. ಅಂದರೆ ಇವಾಗ for example M S P ನಮ್ಮ ಇಂಡಿಯಾದಲ್ಲಿ ಇಪ್ಪತ್ತೆರಡು, this you should remember, twenty two ಕ್ರಾಪ್ಸ್ಗೆ M S C ಇದೆ, ಟ್ವೆಂಟಿ ಟೂ ಕ್ರಾಪ್ಸ್ಗೆ ಎಮ್ ಎಸ್ ಸಿ ಇದೆ. ಎಮ್ ಎಸ್ ಪಿ ಅಂದರೆ ಏನು ಅಂದರೆ, ಫಾರ್ ಎಕ್ಸಾಂಪಲ್ ಇವತ್ತು ನಾನು ಇಲ್ಲಿ ಭತ್ತ ಹಾಕಿರ್ತೀನಿ, paddy or some rabi crops ಆಗಿರ್ಬೋದು ಅಥವಾ ಖಾರಿಫ್ ಖಾರಿಫ್ ಕ್ರಾಪ್ಸ್ ಯಾವುದೇ ಆಗಿರ್ಬೋದು. ಇದಕ್ಕೆ ನನಗೆ ಮಳೆದು ಸರ್ಟನಿಟಿ ಗೊತ್ತಿರಲ್ಲ. ಇಲ್ಲಿ ನಾನು ಪ್ಯಾಡಿ ಗಿಡ ಗಿಡಗಳನ್ನ ಬೆಳೆದಿರ್ತೀನಿ, ನನಗೆ ಗೊತ್ತಿರಲ್ಲ ಮಳೆದು ಸರ್ಟನಿಟಿ ಆಗಿರಲಿ ಇನ್ನೊಂದಾಗಿರ್ಲಿ, ನನಗೆ ಭಯ ಇರುತ್ತೆ. ಬಟ್ ಸರ್ಕಾರ ಒಂದು ಅಮೌಂಟ್ನ ಫಿಕ್ಸ್ ಮಾಡುತ್ತೆ. ಸರ್ಕಾರ ಒಂದು ಅಮೌಂಟ್, ನಾನು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ರುಪೀಸ್ ಕೊಟ್ಟೇ ಕೊಡ್ತೀನಿ, ಅದು ಮಾರ್ಕೆಟ್ ರೇಟು ಕಮ್ಮಿ ಆಗಿರಲಿ ಅಥವಾ ಜಾಸ್ತಿ ಆಗಿರಲಿ, ನಿಮಗೆ ಮಿನಿಮಮ್ ಎರಡು ಸಾವಿರ ಒಂದು ಕ್ವಿಂಟಲ್. ಇದು ಎಕ್ಸಾಂಪಲ್, ಅದನ್ನ ಕನ್ಸಿಡರ್ ಮಾಡಬೇಡಿ, because ಯಾಕೆಂದ್ರೆ ಭತ್ತದ ರೇಟು ಜಾಸ್ತಿ ಆಗಿರೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಟೂ ತೌಸಂಡ್ಕ್ಕಿಂತ ಕಮ್ಮಿ ಹೋದ್ರೆ ಮಾರ್ಕೆಟಲ್ಲಿ ಅದನ್ನ ಸರ್ಕಾರ ಬೈ ಮಾಡೋದಕ್ಕೆ we say minimum support price. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಕನ್ನಡದಲ್ಲೇ ಹೇಳಿದ್ರಿಂದ. ಟೋಟಲ್ ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆ ಇಪ್ಪತ್ತೆರಡು ಬೆಳೆಗಳಿದಾವೆ. ಅದರಲ್ಲಿ ರಾಬಿ ರಾಬಿ ಕ್ರಾಪ್, ಆಮೇಲೆ ಖಾರಿಫ್. ನಾನಿಲ್ಲಿ ಏನು ಬರಿತೀನಿ ಅದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ, because ಯಾಕಂದ್ರೆ ನಾನು ನಿಮಗೆ ಇದನ್ನ ಪಿ ಡಿ ಎಫ್ನ ನಾನು ಗ್ರೂಪಲ್ಲಿ ಹಾಕ್ತೀನಿ. ಸೊ ಕಂಪ್ಲೀಟ್ ಆಗಿ ಇದನ್ನ ಬರಿತಾ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡಿ. Just try to listen and understand whatever I say. ನಾನು ಹೇಳಿದ್ದನ್ನ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ಳಿ, ಅವಾಗ ನಿಮಗೆ ಓದ್ಕೊಳ್ಳೋಕೆ ಈಸಿ ಆಗುತ್ತೆ. And moreover this are the topic which covered by Vidura Neeti.
ಮತ್ತೆ kharif crops. So kharif crops ಎಷ್ಟಿದೆ? ನೆಕ್ಸ್ಟ್ ಕ್ವಶನ್ ಏನಾಗ್ಬೋದಂದ್ರೆ kharif crops fourteen, rabi crop six and commercial crops two. So total twenty two crops M S ಪಿನ ಡಿಸೈಡ್. ಆ ಎಂ ಎಸ್ ಪಿ ಈಗ ಆಲ್ರೆಡಿ ಸಿಕ್ಕಿರುವಂತ ಕ್ರಾಪ್ಸ್ ಇಪ್ಪತ್ತೆರಡು. ಅದರಲ್ಲಿ ನೀವು ನೆನ್ಪಿಟ್ಕೊಬೇಕಾಗಿರೋದು ಖಾರಿಫ್ ಹದಿನಾಲ್ಕು, ರಾಬಿ ಆರು ಮತ್ತೆ ಕಮರ್ಷಿಯಲ್ ಕ್ರಾಪ್ ಎರಡು. ಸಿ, ದಯವಿಟ್ಟು ನಾನು ಫ್ಯಾಕ್ಟ್ಸ್ ನ ಹೇಳೋದನ್ನ ನೆನ್ಪಿಟ್ಕೊಳಕ್ ಟ್ರೈ ಮಾಡಿ, because P S I ಅಲ್ಲಿ ಮತ್ತೆ ಗ್ರೂಪ್ ಸಿ ಅಲ್ಲಿ ಕಾನ್ಸೆಪ್ಟ್ ಜೊತೆಗೆ ಫ್ಯಾಕ್ಟ್ಸ್ ತುಂಬಾ important, very very important. So next comes who concept. ಈಗ ನೋಡಿ, ಕಾನ್ಸೆಪ್ಟ್ ಹೇಗೆ, ಅದ್ರ ಎಂ ಎಸ್ ಪಿದು ಕಾನ್ಸೆಪ್ಟ್ ಹೇಗೆ. ಈಗ ಫಾರ್ ಎಕ್ಸಾಂಪಲ್ ನಮ್ಗೆಲ್ಲರಿಗೂ ಗೊತ್ತಿದೆ, ಗ್ರೀನ್ ರೆವಲ್ಯೂಷನ್ ಟೈಮ್ ಅಲ್ಲಿ ಆಹಾರ ಧಾನ್ಯಗಳ ಬೆಳೆಗಳು ತೀವ್ರವಾಗಿ, ಅದೇ ನಾನು ಹೇಳಿದ್ನಲ್ಲ, ಈಗ ಗ್ರೀನ್ ರೆವಲ್ಯೂಷನ್ ಟೈಮಲ್ಲಿ ಪ್ಯಾಡಿ ಎಲ್ಲ ತುಂಬಾ ಚೆನ್ನಾಗಿ ಬಂತು. ಆಗ ಏನಾಯ್ತು ಅಂದ್ರೆ ರೈ ರೇಟು ರೈಸ್ ಆಯ್ತು. ಇವಾಗ ಸಪ್ಲೈ ಜಾಸ್ತಿ ಆದಾಗ ರೇಟು ರೈಸ್ ಆಗುತ್ತೆ. ಇದು ಇನ್ಫ್ಲೇಷನ್ ಕಾನ್ ಕಾನ್ಸೆಪ್ಟ್ ಕೂಡ, ಇನ್ಫ್ಲೇಷನ್ದು ಕಾನ್ಸೆಪ್ಟ್ ಕೂಡ. ಅವಾಗ ಏನಾಗುತ್ತೆ ಅಂದ್ರೆ, ಈಗ ಸರ್ಕಾರ, ಸಿ ಫಾರ್ ಎಕ್ಸಾಂಪಲ್ ನನ್ನ ಫ್ಯಾಮಿಲಿಯಲ್ಲಿ ನಾವು ಭತ್ತಾನು ಬೆಳಿತೀವಿ, ಕಾಫಿ ಮತ್ತೆ ಏಲಕ್ಕಿ ಬೆಳಿತೀವಿ. ಕಾಫಿ ಮತ್ತೆ ಏಲಕ್ಕಿಗೆ ಆ, ಇದನ್ನ ಕೊಡಕ್ ಆಗೋದಿಲ್ಲ, ಏನು ಎಂ ಎಸ್ ಪಿ, because ಅದು ಕಮರ್ಷಿಯಲ್ ಕ್ರಾಪ್ ಅಲ್ಲಿ ಬರುತ್ತೆ. ಕಮರ್ಷಿಯಲ್ ಕ್ರಾಪ್ ಅನ್ನೋಕ್ಕಿಂತನೂ ಹೈ ವ್ಯಾಲ್ಯೂ ಕ್ರಾಪ್ಸ್. ಬಟ್ ತಿನ್ನೋಕ್ ಅನ್ನ ಬೇಕೇ ಬೇಕಾ, ರಾಗಿ ಬೇಕೇ ಬೇಕಾ, ಅಂಡ್ ದ್ವಿದ ದ್ವಿದಳ ಧಾನ್ಯಗಳು ಬೇಕೇ ಬೇಕಾಗುತ್ತಲ್ವಾ, ಪಲ್ಸಸ್. ಸೊ ಅದನ್ನೆಲ್ಲ ರೈತರಿಗೆ ಬೆಳೀರಿ ಅಂತ ಪ್ರೋತ್ಸಾಹ ಕೊಡ್ಬೇಕು. ಇಲ್ಲ ಅಂತಂದ್ರೆ ರೈತರು ಏನ್ ಮಾಡ್ತಾರೆ ಅಂದ್ರೆ, ಅದನ್ನ ಬೆಳೆಯೋ ಜಾಗದಲ್ಲಿ ಬೇರೆ ಕಮರ್ಷಿಯಲ್ ಕ್ರಾಪ್ಸ್ ಯಾವ್ದು ಜಾಸ್ತಿ ದುಡ್ಡು ಕೊಡುತ್ತೆ ಅದನ್ನ ಬೆಳೀತಾರೆ. ಅದೇ ಆಗಿದ್ದು ಗ್ರೀನ್ ರೆವಲ್ಯೂಷನ್ ಟೈಮಲ್ಲೂ ಕೂಡ ಅದೇ ಅವರಿಗೆ ಪ್ರಾಬ್ಲಮ್ ಆಯ್ತು. ಆ ಟೈಮಲ್ಲಿ ಈ Food Corporation of India establish ಆಗುತ್ತೆ. ಅಲ್ಲಿ ಎಂ ಎಸ್ ಪಿ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಇದು ನೆನ್ಪಿಟ್ಕೊಬೇಕು. ಯಾವಾಗ ಎಂ ಎಸ್ ಪಿ ಅನ್ನೋ ಕಾನ್ಸೆಪ್ಟ್ ಬಂತು? ಸಾವಿರದ ಒಂಬೈನೂರ ಅರವತ್ತೈದು, green revolution time, green revolution ಈ ಸಮಯದಲ್ಲಿ ಬಂದಂಥದ್ದು. ಗ್ರೀನ್ ರೆವಲ್ಯೂಷನ್ ಅಂದ್ರೆ ಹಸಿರು ಕ್ರಾಂತಿ ಬಂದಿದ್ದು F C I, Food Corporation of India. ಇದು ಹೇಗೆ ಇದರದ ಪರಿಕಲ್ಪನೆ ಬಂತು ಅಂತ. ಅಂಡ್ ಮತ್ತೊಂದು, what is M S P? M S P ಎಂದರೇನು ಅಂತ ನಾನು ಹೇಳಿದ್ದೀನಿ. ಕೇಂದ್ರ ಸರ್ಕಾರವು ರೈತರಿಗೆ ನಷ್ಟವಾಗದಂತೆ ಕನಿಷ್ಠ ಬೆಂಬಲ ಬೆಲೆಯನ್ನು ನೀಡುವುದು. ಕನಿಷ್ಠ ಬೆಂಬಲ ಬೆಲೆ, this you should remember. And ಅದನ್ನ ಕ್ಯಾಲ್ಕುಲೇಟ್ ಹೆಂಗ್ ಮಾಡ್ತಾರೆ ಅಂತಂದ್ರೆ one point five times of A two plus F L. ಈ ಎ ಟು ಮತ್ತೆ ಎಫ್ ಎಲ್ ಏನು ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ, but I will explain this. ಕೆಳಗಡೆ ನಾನು ಎ ಟು ಮತ್ತೆ ಎಫ್ ಎಲ್ಗೆ ಡೀಟೇಲಿಂಗ್ ಆಗಿ ಇದು ಏನು ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಈಗ ಗೊತ್ತಾಯ್ತಲ್ಲ ಎಂ ಎಸ್ ಪಿ ಅಂದ್ರೆ ಏನು, ಯಾಕೆ ಇದು ಜಾರಿಗೆ ಬಂತು, ಎಷ್ಟು ಬೆಳೆಗಳಿದೆ, ಖಾರಿಫ್ ಎಷ್ಟಿದೆ, ರಾಬಿ ಎಷ್ಟಿದೆ, ಕಮರ್ಷಿಯಲ್ ಎಸ್ ಕಮರ್ಷಿಯಲ್ ಕ್ರಾಪ್ಸ್ ಎಷ್ಟಿದೆ. ದಯವಿಟ್ಟು ನಾನು ಇದನ್ನ ಹೇಳುವಾಗ ನೀವು ಅದನ್ನ ನೆನಪು ಮಾಡ್ಕೊಳಕ್ ಟ್ರೈ ಮಾಡಿ.
ನೆಕ್ಸ್ಟ್ ಇವಾಗ ನೋಡಿ ಅದರಲ್ಲಿ ಯಾವ್ಯಾವುದು ಅಂತ ಲಿಸ್ಟ್ ಇದೆ, ಇದನ್ನ ಸ್ವಲ್ಪ ನೋಡ್ಕೊಳ್ಳಿ. ಕಮರ್ಷಿಯಲ್ ಕ್ರಾಪ್ಸ್ ಅಲ್ಲಿ ಕಾಟನ್, sugarcane, ಕಾಪ್ರಾ ಮತ್ತೆ ರಾ ರಾ ಜೂಟ್ ಬರುತ್ತೆ. ಶುಗರ್ ಕೇನಿಗೆ ಫೇರ್ ರೆಮ್ಯುನರೇಟಿವ್ ಪ್ರೈಸ್ ಅಂತ ಕೊಡ್ತಾರೆ. It is not come under M S P ಅಲ್ಲಿ ಬರೋದಿಲ್ಲ. So difference between M S P ಮತ್ತೆ frp ಗೆ ಏನು ಅನ್ನೋದು ನಾನು ಮುಂದಿನ ಸ್ಲೈಡ್ಸ್ಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಡೀಟೇಲಿಂಗ್ ಆಗಿ ಬರ್ದಿದ್ದೀನಿ, ನೀವು ಅದನ್ನ ಓದ್ಕೊಳ್ಳಬಹುದು ಕೂಡ. ಓಕೆನಾ? Then M S P ಹೇಗೆ ಕ್ಯಾಲ್ಕುಲೇಟ್ ಮಾಡೋದು, ಯಾರು ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಎಂ ಎಸ್ ಪಿನ ಕ್ಯಾಲ್ಕುಲೇಟ್ ಮಾಡೋದು ಕೃಷಿ ಬೆಲೆ ಮತ್ತು ವೆಚ್ಚ ಆಯೋಗ. ಇಂಗ್ಲಿಷ್ ಅಲ್ಲಿ ಅದಕ್ಕೆ ಏನಂತಾರೆ ಅಂದ್ರೆ Commission of Agriculture Cost and Prices. ಇವರು Commission of Commission of Agriculture and Cost Prices ಅವರು ಇದನ್ನ ವೆಚ್ಚವನ್ನು ಇವರು ಇದು ಮಾಡ್ತಾರೆ, ಫಾರ್ಮುಲಾ ಕೊಡ್ತಾರೆ. They comes under Ministry of Agriculture. So ಇದು ನೆನ್ಪಿಟ್ಬೇಕು, ಯಾರು ಕ್ಯಾಲ್ಕುಲೇಟ್ ಮಾಡ್ತಾರೆ, ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಇದನ್ನ ತ್ರೀ ವೇಸ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಒಂದು ಇದೆ, ನಾನು ಹೇಳಿದ್ನಲ್ಲ ಎ ಟು ಮತ್ತೆ F L one point five times ಅಂತ. ಈಗ ಎ ಟು ಅಂದ್ರೆ ಏನು ಅಂತ ನೋಡೋಣ. ಎ ಟು ಅಂದ್ರೆ ಒಬ್ಬ ವ್ಯಕ್ತಿಯು, ಅಂದ್ರೆ ಫಾರ್ ಎಕ್ಸಾಂಪಲ್ ನಾನು ಫಾರ್ಮರ್ ಅನ್ಕೊಳ್ಳಿ, ನಾನು ಭತ್ತ ಬೆಳಿತೀನಿ. ಆ ಭತ್ತ ಬೆಳೆಯಕ್ಕೆ ಪ್ರೊಡಕ್ಷನ್ ಕಾಸ್ಟ್, ಪ್ರೊಡಕ್ಷನ್ ಕಾಸ್ಟ್ ಅಂದ್ರೆ ಇನ್ಪುಟ್ ಕಾಸ್ಟ್ಸ್, ಅಂದ್ರೆ ಸೀಡ್ಸ್ ಬೀಜಗಳಾಗಿರಬಹುದು, ಅಥವಾ ಲ್ಯಾಂಡ್ ಕಾಸ್ಟ್, ಲ್ಯಾಂಡ್ ಅಂದ್ರೆ ರೆಂಟು ಅದೆಲ್ಲ ಬರುತ್ತೆ. ಆಮೇಲೆ ಲೇಬರ್, ಲೇಬರ್ ಅಂದ್ರೆ ನಾನು ಕೆಲಸ ಮಾಡಿದ್ರೆ ನಾನ್ ಬರೋದಿಲ್ಲ, ನಾನ್ ಮನೆ ಕೆಲಸದವ್ರನ್ನ ಕರ್ಕಂತೀನಲ್ಲ ಅವ್ರು ಬರ್ತಾರೆ. ಮತ್ತೆ machinery, fuel, whatever the input cost which requires to produce a product. ಅಂದ್ರೆ ಈಗ ಪ್ಯಾಡಿನ ಪ್ರೊಡ್ಯೂಸ್ ಮಾಡಕ್ಕೆ ಯಾವ ಯಾವ ಇನ್ಪುಟ್ ಕಾಸ್ಟ್ ಬೇಕಾಗತ್ತೆ ಅದೆಲ್ಲವೂ ಕೂಡ ಎ ಟೂ ಅಲ್ಲಿ ಬರುತ್ತೆ. ಸಿ ಇಲ್ಲಿ ಏನಿದೆ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. I I can't read read that in a sentence ಅಲ್ಲಿ ಹೆಂಗಿದೆ ಅದನ್ನ ನಾನು ಓದಕ್ಕಾಗೋದಿಲ್ಲ. ನನಗೆ ನೀವು ನಾನು ಇಷ್ಟು ದೊಡ್ಡದು ಯಾಕೆ ಸ್ಲೈಡ್ಸ್ ಮಾಡಿದೀನಿ ಅಂದ್ರೆ ನೆಕ್ಸ್ಟ್ ಇದನ್ನ ನಾನು ನಿಮಗೆ ಕೊಟ್ಟಾಗ ಇದು ಯೂಸ್ ಆಗುತ್ತೆ ಅಂತ. ಸೊ ಎ ಟು ಅಂದ್ರೆ ನಿಮ್ಗೆ ಏನು ಅಂತ ಅರ್ಥ ಆಯ್ತು ಅನ್ಸುತ್ತೆ. Input cost and expenditure of a farmer to grow a particular particular crop. ಅರ್ಥ ಆಯ್ತಲ್ವಾ? ಕನ್ನಡದಲ್ಲಿ ಒಂದು ಬೆಳೆಯನ್ನು ಬೆಳೆಯಲು ರೈತರು ಮಾಡುವಂತಹ ವೆಚ್ಚ ಅಂದ್ರೆ ಬೀಜಕ್ಕೆ, ರಸಗೊಬ್ಬರಕ್ಕೆ, ಮತ್ತೆ ನಂಗೆ ಸ್ವಲ್ಪ ಕನ್ನಡ, ಕೀಟನಾಶಕಗಳಿಗೆ, ಯಂತ್ರೋಪಕರಣಗಳಿಗೆ, ಇದಕ್ಕೆ ಅದು ಎ ಟು. ಎಫ್ ಎಲ್ ಅಂದ್ರೆ labour, family labour. I comes under F L. ನಾನು ಫ್ಯಾಮಿಲಿ ಲೇಬರ್ ಯಾಕೆ ಗೊತ್ತಾ? When I go home I go to coffee estate and I am a labour. ಅದು A two plus F L.
ಎ ಟು ಅಂದ್ರೆ input input cost and family labour. ಇವಾಗ ನಮ್ಮಮ್ಮ ಕಾಫಿ ಕುಯ್ಯೋರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ, ನಾನು ತೋಟಕ್ಕೆ ಹೋದ್ರೆ ನನಗೆ ದುಡ್ಡು ಕೊಡೋದಿಲ್ಲ, ಹೇಳ್ತಾರೆ ಕೊಡ್ತೀನಿ ಅಂತ ಕೊಡೋದಿಲ್ಲ. ಸೊ ನನ್ನ free cost, free labour, but ಅದು ಆ್ಯಡ್ ಆಗ್ಲೇಬೇಕಲ್ವಾ ಇದು. ಸೊ ಸಿ ಟು ಅಂದ್ರೆ ಕಾಂಪ್ರಹೆನ್ಷನ್ ಕಾಸ್ಟ್, ಟೋಟಲ್ ಸಮಗ್ರ ವೆಚ್ಚ, A two plus F L. ಅದ್ರ ಜೊತೆಗೆ ರೆಂಟಲ್, ಇಲ್ಲಿ ಮೇಲ್ಗಡೆದ್ರಲ್ಲಿ ರೆಂಟಲ್ ಇದಾಗಿರೋದಿಲ್ಲ. ಮತ್ತೆ ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಮನೇಲಿ ಕೆಲವು ಸಲ ನಾವು ಕಾಫಿಗೆ ಇನ್ಪುಟ್ ತುಂಬಾ ಕಾಸ್ಟ್ಲಿ ಕಾಫಿಗೆ, by that time we small land holders ತಗೊಳ್ಳೋದಿಲ್ಲ. ಈಗ ಹಂಡ್ರೆಡ್ ಟೂ ಹಂಡ್ರೆಡ್ ಏಕರ್ಸ್ ಎಲ್ಲ ಕಾಫಿ ಇರೋರು ಲೋನ್ ತಗಂತಾರೆ, ಆ ಲೋನ್ಗೆ ಇಂಟ್ರೆಸ್ಟ್ ಕೊಟ್ಟಿರೋದಾಗುತ್ತೆ, ರೆಂಟು, ಅವೆಲ್ಲವೂ ಕಾಂಪ್ರಹೆನ್ಷನ್ ಕಾಸ್ಟ್ ಅಲ್ಲಿ ಬರುತ್ತೆ. ಕಾಂಪ್ರಹೆನ್ಷನ್ ಕಾಸ್ಟ್ ಅಲ್ಲಿ ಎ ಟೂನು ಬರುತ್ತೆ. ಫ್ಯಾಮ್ ಎ ಟು ಅಂದ್ರೆ ಇನ್ಪುಟ್ ಕಾಸ್ಟ್ ಆಫ್ that, ಒಂದು ಬೆಳೆನ ಬೆಳೆಯಕ್ಕೆ ಏನೇನ್ ಬೇಕು ಅದು. ನೆಕ್ಸ್ಟ್ ಫ್ಯಾಮಿಲಿ ಲೇಬರು, ಅದ್ರ ಜೊತೆಗೆ ಲ್ಯಾಂಡ್ದು ರೆಂಟು ಅಥವಾ ಏನಾದರೂ ಅವರು ಇದು ಏನು ಕ್ಯಾಪಿಟಲ್ ಕೊಟ್ಟಿದ ಏನಂತಾರೆ ಅದಕ್ಕೆ ಇಂಟ್ರೆಸ್ಟ್, ಬ್ಯಾಂಕ್ ಲೋನ್ ಏನಾದ್ರು ತಗೊಂಡಿದ್ರೆ ಅದೆಲ್ಲವೂ ಕೂಡ ಇದರಲ್ಲಿ ಕವರ್ ಆಗುತ್ತೆ ಸಿ ಟೂ ಅಲ್ಲಿ. ಸೊ ಇದ್ರಲ್ಲಿ ಇವಾಗ ಏನ್ ನೆನ್ಪಿಟ್ಕೊಬೇಕು ಅಂತ ಅಂದ್ರೆ fifty percent of the value obtained by A two and F L, that is only one point five times of A two plus F L cost is fixed for M S P. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಭತ್ತ ಬೆಳೆಯೋಕ್ಕೆ ಇನ್ಪುಟ್ ಕಾಸ್ಟು ನೂರು ರೂಪಾಯಿ ಆ್ಯಂಡ್ ಫ್ಯಾಮಿಲಿ ಲೇಬರ್ ಐವತ್ತು ರೂಪಾಯಿ, ಎಷ್ಟಾಯಿತು ಟೋಟಲು? ನೂರ ಐವತ್ತು ರೂಪಾಯಿ ಆಯಿತು. ಈ ನೂರ ಐವತ್ತು ರೂಪಾಯಿ ಇಂಟು ಒನ್ ಪಾಯಿಂಟ್ ಫೈವ್ ಎಷ್ಟಾಯಿತು? Two twenty five. Two twenty five rupees minimum cost, minimum support price. ಅಂದರೆ ಈಗ ನಾನು ನೂರೈವತ್ತು ರೂಪಾಯಿ ಖರ್ಚು ಮಾಡಿದರೆ ನನಗೆ ಎಪ್ಪತ್ತೈದು ರೂಪಾಯಿನಾದರೂ ಲಾಭ ಸಿಗೋ ಥರ ಎಮ್ ಎಸ್ ಪಿನ ಇಟ್ಟಿರ್ತಾರೆ. ಅಂದರೆ ರೈತರಿಗೆ ಯಾವುದೇ ರೀತಿ ಮೋಸ ಆಗಬಾರ್ದು ಅಂತ. So we should thankful for government for bringing this in nineteen sixty five. ಇಲ್ಲ ಅಂತ ಅಂದಿದ್ರೆ ಎಷ್ಟು ಜನ ರೈತರಿಗೆ ಕಷ್ಟ ಆಗ್ತಿತ್ತು. For example I have experience this ಆಯ್ತಾ. ಇದರಲ್ಲಿ ಜಿಂಜರ್ ಎಲ್ಲ ಆ್ಯಡ್ ಮಾಡಿಲ್ಲ. ಜಿಂಜರ್ ಒಂದ್ ವರ್ಷ when I was in tenth ನಮ್ಮ ಫಾದರು ಜಿಂಜರ್ ಹಾಕಿದ್ರು. ನಮಗೆ ಎಷ್ಟು ಲಾಸ್ ಅಂದ್ರೆ ನಾವು ಹಾಕಿದ ಇನ್ಪುಟ್ ಕಾಸ್ಟ್, ಲೇಬರ್ ಕಾಸ್ಟ್ ಕೂಡ ನಮಗೆ ಸಿಗ್ಲಿಲ್ಲ. Our it was a minus. I know this as a agriculture family background ಇಂದ ಬಂದಿರೋದ್ರಿಂದ ನನಗೆ ಗೊತ್ತಿದೆ how it works ಅಂದ್ಬಿಟ್ಟು. ಅಂದ್ರೆ ಬೇರೆ ಕಡೆ ಲಾಭ ಬಂದಿತ್ತು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ what if ನಮ್ಮಪ್ಪ ಬರೀ ಜಿಂಜರ್ ಮೇಲೆನೆ ಡಿಪೆಂಡ್ ಆಗಿದ್ರೆ ಆ ವರ್ಷ ಎಷ್ಟು ಲಾಸ್ ಆಗಿರೋದು. ಅದೇ ಪ್ಯಾಡಿ ತಿನ್ನಕ್ ಬೇಕೇ ಬೇಕು, ಜಿಂಜರ್ ಇಲ್ಲ ಅಂದ್ರೂ ಮನುಷ್ಯ ಬದುಕ್ಬೋದು, ಬಟ್ ಅನ್ನ ಇಲ್ಲದೆ ಬದುಕಕ್ಕಾಗತ್ತಾ? ಈಗ ಅನ್ನಕ್ಕೆ ನಮ್ಮಪ್ಪ ನೂರು ರೂಪಾಯಿ ಖರ್ಚು ಮಾಡಿರ್ತಾನೆ, ಬಟ್ ಅದಕ್ಕೆ ಐವತ್ತು ರೂಪಾಯಿ ಸಿಗುತ್ತೆ ಒಂದ್ ಕ್ವಿಂಟ್. ಅಂದ್ರೆ ನಾನು ಹೇಳ್ತಿರೋದು ಎಕ್ಸಾಂಪಲ್, ಐವತ್ತು ರೂಪಾಯಿ ಮೈನಸ್, ಅದನ್ನ ತಡ್ಕೊಳ್ಳೋ ಶಕ್ತಿ ಇರ್ಬೇಕಲ್ವಾ? ನಿಮ್ಗೆ ಅರ್ಥ ಆಗ್ತಿದ್ಯಾ ಈ ಎಂ ಎಸ್ ಪಿ ಎಷ್ಟು ಇಂಪಾರ್ಟೆಂಟ್ ಅಂತ? ಓಕೆ, Next determination of M S P. M S ಪಿನ ನಿರ್ಧರಿಸುವ ಅಂಶಗಳು ಯಾವ್ಯಾವುದು ಅಂತ ಅಂದಾಗ demand and supply, as we know that ಎಷ್ಟು ಡಿಮ್ಯಾಂಡ್ ಸಪ್ಲೈ ಇರುತ್ತೆ, cost of production, price trend in the market. ಈಗ ಕಾಫಿದು ಟ್ರೆಂಡ್ ಹೆಂಗ್ ಚೇಂಜ್ ಆಗುತ್ತೆ ಗೊತ್ತಾ? ಬ್ರೆಜಿಲ್ ಕಾಫಿ ಮೇಲೆ ನಮ್ಮ ಇಂಡಿಯನ್ ಕಾಫಿದು ವ್ಯಾಲ್ಯೂ ಡಿಪೆಂಡ್ ಆಗುತ್ತೆ. If in case ಅಲ್ಲಿ ಚೆನ್ನಾಗಿ ಈಲ್ಡ್ ಬಂದ್ರೆ ಇಲ್ಲಿ ಕಮ್ಮಿ ರೇಟು, ಅಲ್ಲೇನಾದ್ರೂ ಈಲ್ಡ್ ಬರ್ಲಿಲ್ಲ ಅಂದ್ರೆ ಇಲ್ಲಿ ಜಾಸ್ತಿ ರೇಟ್. ಅಂದ್ರೆ ಫಸ್ಟ್ ನಾವು ಇಂಪೋರ್ಟು ಮಾಡ್ಕೊಂತೀವಿ ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡೋಕ್ಕಿಂತ ಮುಂಚೆ. ಯಾಕೆಂದ್ರೆ ಕಾಫಿ ಬೆಳೆಯೋದು ನಾವು ಬರೀ ಕರ್ನಾಟಕ ಮತ್ತೆ ಕೇರಳದಲ್ಲಿ ಮಾತ್ರ, ಅರಕು ವ್ಯಾಲಿ ಆಂಧ್ರ ಪ್ರದೇಶ. ಬಟ್ ಸ್ಟಿಲ್ ನಮ್ಗೆ ಇಂಟರ್ನ್ಯಾಷನಲ್ ಮಾರ್ಕೆಟು ಕಾಫಿಯಲ್ಲಿ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. Then intercrop price parity, ಅಂತರ್ ಬೆಳೆ, ಕೃಷಿ ಮತ್ತು ಕೃಷಿಯೇತರ ಸರಕುಗಳ ನಡುವಿನ ವ್ಯಾಪಾರಿ ಕರಾರುಗಳು, ಇದೆಲ್ಲ ನೀವು ಓದ್ಕೊಳ್ಳಿ ಯಾವ್ಯಾವ್ದನ್ನ ಡಿಟರ್ಮೈನ್ ಮಾಡುತ್ತೆ ಅಂದ್ಬಿಟ್ಟು. ಬಟ್ ಮೇಜರ್ಲಿ ನೆನ್ಪಿಟ್ಕೊಬೇಕಾಗಿರೋದು these three these four things. And what is this Commission for Agriculture Cost and Prices ಅಂದ್ರೆ ಏನು ಅನ್ನೋದನ್ನ ಇಲ್ಲಿ ಅವರು ಡೀಟೇಲಿಂಗ್ ಆಗಿ ಎಂ ಎಸ್ ಪಿದು ಹೇಗೆ ಅಂತ ಹೇಳುವಾಗ ಹೇಳಿದ್ದಾರೆ. C S C C A C P is a attached office under Ministry of Agriculture. ನಾನು ಹೇಳ್ದೆ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಕೆಳಗಡೆ ಬರುತ್ತೆ ಅಂತ. That is the thing they have mentioned here. ಒಂದ್ ಸ್ವಲ್ಪ ನೋಡ್ಕೊಳ್ಳಿ. ಇವರು ರೆಕಮೆಂಡೇಶನ್ ಕೊಡ್ತಾರೆ. ಇಲ್ಲಿ ಇನ್ನೊಂದು twist, C A C P ಅವರು ಕೇವಲ ರೆಕಮೆಂಡೇಶನ್ ಕೊಡಬಹುದು, recommendation. But who will approve? Cabinet Committee for Economic Affair. ಮತ್ತೆ ಕನ್ಫ್ಯೂಸ್ ಆಗ್ಬೇಡಿ ದಯವಿಟ್ಟು. I am telling you once again. And ನನ್ನ ಸ್ಟೂಡೆಂಟ್ಸ್ ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲ ಇದನ್ನ ನಾನು ಕ್ಲಾಸ್ ಮಾಡ್ಕೊಟ್ಟಿದ್ದೀನಿ ಆಲ್ರೆಡಿ. ಕ್ಲಾಸ್ ಮಾಡಿದ್ದೀನಿ ಅನ್ನೋಕ್ಕಿಂತ ಕ್ವಶನ್ಸ್ ಕೇಳಿದ್ದೀನಿ. C A C P recommends recommends the M S P. C C E A Cabinet Committee on Economic Affair approves ಅಲ್ವಾ ಸಜೆಷನ್. ಬಟ್ ಇವ್ರು ಮಾಡೋ ಸಜೆಷನ್ ಬೈಂಡಿಂಗ್ ಇಲ್ಲ. ಇದು ಕೇಳ್ಬೋದು, ಯಾಕಂದ್ರೆ ಟಫ್ ಮಾಡ್ಬೇಕಂದ್ರೆ ನಿಮ್ಗೆ ಕ್ವಶನ್ ಹೆಂಗ್ ಬರುತ್ತೆ ಗೊತ್ತಾ? ಮಾರ್ಕ್ my words, tough ಮಾಡ್ಬೇಕಂದ್ರೆ ಅವ್ರು ಹೆಂಗ್ ಕ್ವಶನ್ ಕೇಳ್ತಾರೆ ಅಂತಂದ್ರೆ C A C P recommends the M S P. First consider the following statement. C A C C A C P M S P ಬೆಲೆಯನ್ನು ರೆಕಮೆಂಡ್ ಮಾಡುತ್ತದೆ, ಫಸ್ಟ್ ಒನ್. ಸೆಕೆಂಡ್ ಒನ್, ಅದನ್ನು ಕ್ಯಾಬಿನೆಟ್ ಕಮಿಟಿಯು ಅಪ್ರೂವ್ ಮಾಡುತ್ತದೆ ಮತ್ತು ಸಿ ಎ ಸಿ ಪಿಯ ರೆಕಮೆಂಡೇಶನ್ ಬೈಂಡಿಂಗ್ ಆಗಿರುತ್ತದೆ ಅಂತ ಬಂದಾಗ you should be very careful. It is not binding, it is not binding, not binding. Okay, this is the thing you have to remember. ನಾನು ಹೇಳಿದೆ ಎಂ ಎಸ್ ಪಿಗೆ ಮತ್ತೆ ಪಿ ಆರ್ ಎಫ್ ಆರ್ ಪಿಗೆ ಇರುವಂತಹ ವ್ಯತ್ಯಾಸನ ನೆಕ್ಸ್ಟ್ ಸ್ಲೈಡ್ಸ್ ಅಲ್ಲಿ ನೋಡೋಣ ಅಂತ. Let's see in this slide. Determined by M S P ಮತ್ತೆ ಎಫ್ ಆರ್ ಪಿ ಸೇಮ್. ಯಾರು ಡಿಟರ್ಮೈನ್ ಮಾಡೋದು? C A C P. ಇವರು ಕೂಡ C A C P ಅವರೇ ರೆಕಮೆಂಡ್ ಮಾಡ್ತಾರೆ ಇದನ್ನು, ಬಟ್ ಅಪ್ರೂವ್ ಮಾಡೋದು ಸಿ ಸಿ ಇ ಎ, ನೆನ್ಪಿಟ್ಕೊಳ್ಳಿ. ಪರ್ಚೇಸರ್ ಯಾರು? ಸ್ಟೇಟ್ ಏಜೆನ್ಸೀಸು ಮತ್ತೆ ಎಫ್ ಸಿ ಐ. ಬಟ್ ಇಲ್ಲಿ ಈ ಫೇರ್ ಅಂಡ್ ರೆನ್ಯುಮರೇಷನ್ ಪ್ರೈಸ್ ಏನು ಅಂತ ಹೇಳಿಲ್ಲಲ್ಲ ನಾನು. ಫೇರ್ ಅಂಡ್ ರೆನ್ಯುಮರೇಟಿವ್ ಪ್ರೈಸ್ ಅಂದ್ರೆ ಶುಗರ್ ಕೇನಿಗೆ ಸಪ್ರೇಟ್ ಆಗಿ ಎಂ ಎಸ್ ಪಿ ಕೊಡೋದು, ಅದು ಒಂದು ಕ್ರಾಪಿಗೆ. ಇಲ್ಲಿ ಗೌರ್ಮೆಂಟ್ ಪರ್ಚೇಸ್ ಮಾಡಲ್ಲ, ಶುಗರ್ ಮಿಲ್ ಅವ್ರು ಪರ್ಚೇಸ್ ಮಾಡ್ತಾರೆ. I think ಬೆಳಗಾಮಲ್ಲಿ ಇರೋರಿಗೆ, ಸ್ವಲ್ಪ ಮಂಡ್ಯದಲ್ಲಿ ಇರೋರಿಗೆ ಇದ್ರ ಬಗ್ಗೆ ಐಡಿಯಾ ಇರುತ್ತೆ, because those are are the two district where they ಏನು ತುಂಬಾ ಜಾಸ್ತಿ ಗ್ರೋ ಮಾಡ್ತಾರೆ ಶುಗರ್ ಕೇನ್ ಅನ್ನ. ಇದು covers twenty two crops including cereals, pulses, oil seeds, exclusively for sugarcane. ಕನ್ನಡದಲ್ಲಿ ಒಂದೆರಡು ನೋಡ್ಬೇಡ. ಪಾವತಿ, ಇದಕ್ಕೆ ಯಾವುದೇ ರೀತಿಯ ಕಾನೂನು ಇದಿಲ್ಲ. ಅಂದ್ರೆ ಈಗ ಎಂ ಎಸ್ ಪಿ ಫಿಕ್ಸ್ ಮಾಡಿರ್ತಾರೆ ಅನ್ಕೊಳ್ಳಿ, ತಗೊಳ್ಳೇಬೇಕು ಅನ್ನೋದು ಇಲ್ಲ ಸರ್ಕಾರಕ್ಕೆ. It's not legally binding, legally binding ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ಈಗ for example M S P ಕೊಟ್ಟಿರ್ತಾರೆ, ಆ ವರ್ಷ ಏನಾದ್ರು ಎಮರ್ಜೆನ್ಸಿ, ಫಿನಾನ್ಷಿಯಲ್ ಎಮರ್ಜೆನ್ಸಿ ಬಂತು, ಅಥವಾ ವಾರ್ ಆಯ್ತು, ಅಥವಾ ಇನ್ನೊಂದು ಏನಾದ್ರು ಡಿಪ್ರೆಷನ್, ಎಕನಾಮಿಕಲ್ ಡಿಪ್ರೆಷನ್, ಆ ಥರ ಎಲ್ಲ ಆದಾಗ ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ? So it's not legally binding. But ಇದಕ್ಕೆ ಕಬ್ಬು ನಿಯಂತ್ರಿತ ಆದೇಶ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಪ್ರಕಾರ ಬೆಂಬಲಿತ ಹಣವನ್ನು ಫಿಕ್ಸ್ ಮಾಡಲೇಬೇಕು, ಕೊಡ್ಲೇಬೇಕು ರೈತರಿಗೆ, ನೆನ್ಪಿಟ್ಕೊಳ್ಳಿ. ಹಂಗಾಗಿ ಶುಗರ್ ಕೇನುಗೆ ಯೂಶಲಿ ಸ್ವಲ್ಪ ಯಾವತ್ತೂ ಲಾಸ್ ಕಮ್ಮಿ ಇರುತ್ತೆ. ಲೆಕ್ಕಾಧಾರಿತ ಆಧಾರಿತ ನಾವು ಓದಿದ್ವಿ, C two one point five one point five percent of A two plus F L. ಹ್ಮ್ ಇದು ಕಬ್ಬಿನ ಸಕ್ಕರೆ ಅಂಶದ ಆಧಾರಿತ, ಅಂದ್ರೆ ಅದು ಎಷ್ಟು ಸ್ವೀಟ್ ಇರುತ್ತೆ, ಎಷ್ಟು ರಸ ಇರುತ್ತೆ ಹಂಗೆ. ಪಾವತಿ ಮಾಡೋದಕ್ಕೆ ದಂಡಗಳು, ದಂಡ ಇಲ್ಲ ಇದಕ್ಕೆ, ಅಂದ್ರೆ ನೋ ಫೈನ್, ನೋ ಫೈನ್. ಇದಕ್ಕೆ ಹದಿನಾಲ್ಕು ದಿನಗಳಲ್ಲಿ ಬೆಲೆಯನ್ನು ಪಾವತಿಸಲು ವಿಫಲವಾದರೆ ಆಸ್ತಿ ಮಟ್ಟುಗೋಲು ಸೇರಿದಂತೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತದೆ. So this is for the first topic. ಇನ್ನೊಂದು ಟಾಪಿಕ್ ನೋಡೋಣ. ಆಕ್ಚುಲಿ ನಾನೊಂದು ಮೂರು ಟಾಪಿಕ್ ರೆಡಿಯಾಗಿ ಬಂದಿದ್ದೆ, but I want you to tell me that is that ಈ ತರ ಮಾಡೋದು ನಿಮಗೆ ಓಕೆನಾ ಅಥವಾ ಏನಾದರೂ ಚೇಂಜಸ್ ಬೇಕಾ? Because economy ನಾನು ಫಸ್ಟ್ ಟೈಮ್ ಆನ್ಲೈನಲ್ಲಿ ಟೀಚ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಚೇಂಜಸ್ ಬೇಕಾ ಅಥವಾ ಸ್ಲೋ ಡೌನ್ ಮಾಡಬೇಕಾ ಅಥವಾ ಇನ್ನೂ ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು? ಆ್ಯಂಡ್ ಆಸ್ I said, ನೀವು ಅದರಲ್ಲಿ ಒಳಗಡೆ ಇರೋದನ್ನ ಕ್ಲಾಸ್ ಮಾಡುವಾಗ ಸ್ಲೈಡ್ಸ್ ಅನ್ನ ಓದ್ಕೊಂಬೇಡಿ, ನಾನು ಏನು ಹೇಳ್ತೀನಿ ಅದನ್ನ ಮಾತ್ರ ಕೇಳಿಸ್ಕೊಳ್ಳಿ. ಯಾಕೆ ಇಷ್ಟು ಲೆಂದಿ ಆಗಿರುತ್ತೆ ಅಥವಾ ಕಂಟೆಂಟ್ ಜಾಸ್ತಿ ಇದೆ ಸ್ಲೈಡಲ್ಲಿ ಅಂದ್ರೆ, I want to share this P D F with you so that you can read it, ಅದಕ್ಕೋಸ್ಕರ. ಸೊ ನನಗೆ ನಿಮ್ದು ಏನೇ ಫೀಡ್ಬ್ಯಾಕ್ ಇದ್ರು I want you to comment, ನಿಮ್ಗೆ ಯಾವ ಥರ ಮಾಡ್ಕೊಡ್ಬೇಕು, ಹೇಗೆ ಮಾಡ್ಕೊಡ್ಬೇಕು ಅಂತ. Because this ನಾನು ಯಾವ್ಯಾವ ಟಾಪಿಕ್ ಇವತ್ತು ಈಗ ಈ ಸೀರೀಸಲ್ಲಿ ನಾನು ಜಿ ಎಸ್ ಸಿಗೆ ಮಾಡ್ತಾ ಹೋಗ್ತೀನಿ ನಿಮಗೆ ಜಿ ಕೆಗೆ, they are very very important, ತುಂಬ ಇಂಪಾರ್ಟೆಂಟು. ಸೊ ನಿಮಗೆ ನಾನು ಅದನ್ನ ಕೇವಲ ಫ್ಯಾಕ್ಟ್ಸ್ ಮಾತ್ರ ಅಲ್ಲ, ಅದನ್ನ ನೀವು ಇದನ್ನ ಮಾತ್ರ ಇದನ್ನು ಅರ್ಥ ಮಾಡ್ಕೊಬೇಕು. ಏನಂತಾರೆ, ಕಾನ್ಸೆಪ್ಟ್ ಕೂಡ ಅರ್ಥ ಮಾಡ್ಕೊಬೇಕು. Because ಈಗ kea ಅವರು ಕೇಳ್ತಿರುವಂತಹ ಕ್ವಶನ್ಸ್ ಫ್ಯಾಕ್ಟ್ಸ್ ಬೇಸ್ಡ್ ಇಲ್ವೇ ಇಲ್ಲ, facts with concept. I can say concept with facts. ಅಂದ್ರೆ ನಿಮಗೆ ಕಾನ್ಸೆಪ್ಟ್ ಅರ್ಥ ಆದ್ರೆ ಅದನ್ನ ಫ್ಯಾಕ್ಟ್ನ ಅಲ್ಲಿ ಹಾಕೊಂಡು ಮಾರ್ಕ್ಸ್ನ ಪಡೆಯುವಂತಹದ್ದು. ಅಂಡ್ ಎಸ್ಸೆ ಅಲ್ಲೂ ಕೂಡ ಇದನ್ನೆಲ್ಲ ಯೂಸ್ ಮಾಡ್ಕೊಬಹುದು. ಯಾಕಂತಂದ್ರೆ ರೈತರ ರಿಲೇಟೆಡ್ ಯಾವ್ದಾದ್ರು ಎಸ್ಸೆ ಕೇಳಿದ್ರೆ ನೀವು ಎಂ ಎಸ್ ಪಿದು ಕೂಡ ಅಲ್ಲಿ ಆಡ್ ಮಾಡಬಹುದು. ಓಕೆನಾ? ಇವತ್ತಿಗೆ ಇಷ್ಟು ಸಾಕು. Will continue in the next video. Thank you one and all. Keep watching.